ನಮಗೆ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಸಿಕ್ಕಾಪಟ್ಟೆ ಖುಷಿ ಪಡುವಂಥ ವಿಚಾರ ಯಾರಿಗೆ ಅಂದರೆ ರೈತರಿಗೆ. ಯಾಕೆಂದರೆ ಈ ಅಡಿಕೆ ಮರಗಳು, ತೆಂಗಿನ ಮರಗಳು ಅತಿ ಹೆಚ್ಚು ಈ ಬೆಳವಣಿಗೆ ಇಲ್ಲದೆ ಇರುವಂಥ ನಿಟ್ಟಿನಲ್ಲಿ ಇವತ್ತು ಒಂದು ಅಡಿಕೆ ಮರ ಒಂದು ಅದ್ಭುತವಾದ ಬೆಳವಣಿಗೆ ಬಂದಿದೆ. ಯಾಕಂದರೆ ನಮ್ಮ ಸ್ನೇಹಿತರು ಮನೆಗೆ ಬಂದಿದ್ವಿ, ಆ ಸ್ನೇಹಿತರು ಬಳಸಿದ್ರು, ಅದು ಹೆಂಗಿದೆ ಅಂತ ಹೇಳ್ಬಿಟ್ಟು ಒಂದು ರಿಸಲ್ಟ್ ನೋಡೋಣ ಅಂತ ಖುಷಿಯಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಸ್ನೇಹಿತರೇ ಹೇಳೋದಿದ್ದು ವಿಡಿಯೋ ಮಾಡಿ ಅಂತೇಳಿ. ಹಾಗಾಗಿ ಆ ಗಿಡ ನೋಡೋಣ ಅಂತೆ. ಹಾಗೆ ಇವು ನಮ್ಮ ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ಯೂಸುಫ್.
ಯೂಸುಫ್. ಈಗ ನಿಮ್ಮ ಅಡಿಕೆ ತೋಟದಲ್ಲಿ ಏನೆಲ್ಲ ಮುಂಚೆ ಸಮಸ್ಯೆ ಇತ್ತು ಸರ್?
ಸಮಸ್ಯೆ ಅಂದರೆ ಕುಂಟು ಸಿರಿ, ಆಮೇಲೆ ಸಣ್ಣದಾಗಿ ಬರೋದು, ದಪ್ಪಾಗಿ ಬರೋದಿಲ್ಲ ಬಡ್ಡೆ, ಸಣ್ಣದಾಗಿ ಬರ್ತಾಯಿತ್ತು.
ಕುಂಟು ಸಿರಿ, ಹಾಂ, ಸಣ್ಣದಾಗಿ ಬರುತ್ತೆ, ಹಾಂ ಹಾಂ ಸರಿ,
ಮತ್ತು ಹಿಂಗಾರ ಒಣಗೋದು ಅದೆಲ್ಲ ಇದೆ, ಇಲ್ಲಿ ಹಿಂಗಾರ ಒಣಗೋದು.
ಹಾಂ ಹಾಂ ಹಿಂಗಾರು ಹಾಂ ಇದೆ. ಹ್ಞೂ.
ಹ್ಞೂ
ಮತ್ತು ಜಲಚುಕ್ಕಿ, ಹಾಂ.
ಎಲೆ ಚುಕ್ಕಿದೆ.
ಈಗ ಎಷ್ಟು ಸಮಯ ಹಿಂದೆ ನೀವು ಗೊಬ್ಬರ ಬಳಸಿದ್ರಿ?
ಮತ್ತು ನಾನು ಒಂದು ತಿಂಗಳು ಹ್ಞೂ
ಒಂದು ತಿಂಗಳಲ್ಲ? ಈ ಸ್ವದೇಶಿ ಗೊಬ್ಬರ ಒಂದು ತಿಂಗಳ ಹಿಂದೆ ಬಳಸಿದ್ರಿ.
ಒಂದು ತಿಂಗಳಿಂದ ಈಗ ಇದೇ ಮರ
ಹಾಂ ಹಾಂ ನೋಡ್ಬೋದಲ್ಲ, ಒಂದು ಗಿಡ ನೋಡ್ಬೋದಲ್ಲ ನೋಡಿ.
ನೋಡ್ತಾ ಇರಿ, ಇದೇ ಮರ, ಇದೇ ಒಂದು ಗಿಡ ನೋಡಿ.
ಇದನ್ನು ಎಲೆ ಚುಕ್ಕಿ, ಎಲೆ ಚುಕ್ಕಿ ಹಿಂಗಿದೆ, ಸೈಡ್ ಒಣಗಿದೆ.
ಹ್ಞೂ ಕುಂಡು ಕುಂಟು ಸಿರಿ,
ಹಾಂ, ಇದು ಕುಂಟು ಸಿರಿ ಅಂದರೆ ಆ ಕಡೆ ಎಲ್ಲ ಸುಳಿ ರೋಗ ಅಂತ ಹೇಳ್ತಾರೆ ನೋಡಿ.
ಹ್ಞೂ ಸುಳಿ ರೋಗ. ಹಾಂ
ಉದಾಹರಣೆಗೆ ಸುಳಿ ರೋಗ, ಇದು ಎಲೆ ಸಣ್ಣದಿದೆ, ಹೆಚ್ಚು ಕಡಿಮೆ ಸಣ್ಣದಂದರೆ ತುಂಬ ಸಣ್ಣದಲ್ಲ, ಒಂದು ಮೂರು ಅಡಿ ಮೂರು ಫೀಟ್ ಇದೆ ನೋಡಿ.
ಹ್ಞೂ ಹೌದು
ಈ ಕಡೆ ನೋಡುವಾಗ ಎಲೆ ಚುಕ್ಕಿ ರೋಗದ ಜೊತೆಯಲ್ಲಿ ಈ ಒಂದು ತಿಂಗಳಾದಮೇಲೆ ಹೆಚ್ಚು ಕಮ್ಮಿ ನಿಮಗೆ ಡೆವಲಪ್ಮೆಂಟ್ ಒಂದು ವಾರದಿಂದ ಬಂದಿರುತ್ತೆ ನೋಡಿ. ನೋಡ್ಬೋದು ರೈತರೆಲ್ಲ, ಮೇಲೆ ಬಂದಿರೋ ಗರಿ ಎಷ್ಟು ದೊಡ್ಡದಾಗಿದೆ ಅಂತ, ಡಬಲ್ ಸೈಜ್ ಇದೆ, ಅಗಲ ಇದೆ ನೋಡಿ, ಅಗಲ ಇದೆ,
ಹೌದು
ಇಷ್ಟು ಅಗಲ. ಮತ್ತು ಹಸಿರು ಗ್ರೀನರಿ, ಒಂದು ಅದ್ಭುತವಾದ ಗ್ರೀನರಿ, ಒಂದು ಎಲೆ ಅಲ್ಲ ಎರಡು ಎಲೆ ಕೂಡ, ಎರಡನೇದು ಕೂಡ ಅದನ್ನು ಬೀಟ್ ಮಾಡಿ ಬಂದಿದೆ.
ಹ್ಞೂ
ಅಗಲ ನೋಡಿ ಎಷ್ಟು ಅಗಲವಾಗಿದೆ. ಈ ಹಳೇದು ನೋಡುವಾಗ ಗೊತ್ತಾಗುತ್ತೆ ನಮಗೆ ಈ ಸುಳಿ ರೋಗದ ಎಲೆ ಇದು.
ಹೌದು.
ಹೀಗಿದೆ. ಈ ಥರ ಎಷ್ಟು ಗಿಡಗಳಲ್ಲಿ ಬದಲಾವಣೆ ಆಗಿದೆ ಸರ್ ನಿಮಗೆ?
ನನಗೆ ಈಗ ಬದಲಾವಣೆ ಅಂದರೆ ಒಂದು ನೂರು ನೂರೈವತ್ತು ಗಿಡ ಇದೆ.
ಈ ಥರ ಎಷ್ಟು ಗಿಡ ಇದೆ? ನೂರೈವತ್ತು ಗಿಡ.
ಹ್ಞೂ
ಈಗ ನಿಮ್ಮ ಸುಳಿ ಒಣಗೋದು ಅಂತ ಹೇಳಿದ್ರೆ ನೋಡಿ, ಏನು ಹಿಂಗಾರ ಒಣಗೋದು, ಇದರಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ?
ಹ್ಞೂ ಹ್ಞೂ ಡೆವಲಪ್ಮೆಂಟ್ ಅಂದರೆ ಈಗ ನಮ್ಮದು ಅದು ಹಿಂಗಾರ ಬರ್ತಾ ಇರೋದು ಬರ್ತಾ ಇರೋದು ಅದು ಅದರಲ್ಲಿ ಒಣಗ್ತಾ ಇದೆ ಈಗ.
ಹಾಂ, ಬರ್ತಾ ಇರೋದು. ಹ್ಞೂ
ಅಂದರೆ ಸ್ವಲ್ಪ ನೀರಿನ ಸಮಸ್ಯೆನೂ ಇದೆ ಅದರಲ್ಲಿ.
ಹ್ಞೂ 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 ಹಾಂ ನೋಡುವ ಈಗ.
ಅಂದರೆ ಅದಕ್ಕೆಲ್ಲ ಕೊಟ್ಟಿದ್ದೇನೆ, ನಮ್ಮ ಸ್ವದೇಶಿ ಗೊಬ್ಬರವನ್ನು ನಾನು ಕೊಟ್ಟಿದ್ದೇನೆ.
ಓಕೆ,
ಇನ್ನು ಮುಂದಿನ ವರ್ಷಕ್ಕೆ ಚೆನ್ನಾಗಿ ಬರ್ಬೋದು ಅಂತ ಒಂದು ನಂಬಿಕೆ ಇದೆ ನನಗೆ.
ಬರ್ಬೋದು. ಹ್ಞೂ, ಓಕೆ ಓಕೆ ಓಕೆ
ಹ್ಞೂ ಎಲ್ಲರೂ ಸ್ವದೇಶಿ ಗೊಬ್ಬರನೇ ಬಳಸಿ.
ಓಕೆ. ಈಗ ಹೌದೌದು
ಯಾವುದ್ಯಾವುದೋ ಗೊಬ್ಬರ ಎಲ್ಲ ಹಾಕಿದ್ದೇನೆ ನಾನು ಇದಕ್ಕೆ. ಈ ಕುಂಟು ಇದೇ ಗಿಡ ನನಗೆ ಒಂದು ಈ ಮರ ಉಂಟಲ್ಲ, ಇದೇ ಉದಾಹರಣೆ ನನಗೆ.
ಹೌದು ಹೌದೌದಾ ಹೌದೌದೌದು. ಎಲೆ ಚುಕ್ಕಿ ಇದೆ, ಎಲೆ ಚುಕ್ಕಿಗೆ ಏನೇನೇ ಮಾಡಿದ್ರು ಎಲೆ ಚುಕ್ಕಿ ಹೋಗಲ್ಲ ಅಂತ ಹೇಳ್ತಾರೆ.
ಹ್ಞೂ
ಆದರೆ ಇಲ್ಲಿ ಎಲೆ ಮೇಲೆ ಒಂದು ಚುಕ್ಕಿ ಇಲ್ಲ.
ಹ್ಞೂ
ಇದೊಂದು ಅದ್ಭುತ ನಿಜವಾಗಿ ಆವಿಷ್ಕಾರ ಇದು.
ಹಾಗೆ ಮುಂದೆ ನೋಡುವ ನೋಡಿ, ಇನ್ನೊಂದು ಎಲೆ ಕೂಡ ನೋಡಿ, ಸಾಧಾರಣ ನೆರಳಲ್ಲಿದ್ದರೂ ಕೂಡ ನೋಡಿ ಇದರಲ್ಲಿ ಎಲೆ ಚುಕ್ಕಿನೂ ಇದೆ. ಎಲೆ ಸಣ್ಣದು ನೋಡ್ಬೋದು ನೀವು, ಎಲೆ ಸಣ್ಣದು. ಇದೇ ಎಲೆ ನೆಕ್ಸ್ಟ್ ಡೆವಲಪ್ ಆದಾಗ ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ ನೋಡಿ. ಇದೇ ಖುಷಿ ಆಗುವಂಥದ್ದು. ಇದು ಡೆವಲಪ್ ಆಯ್ತಂದರೆ ಬುಡ ಸೆಟ್ ಆಗುತ್ತೆ ದಪ್ಪ. ಅದು ಗ್ರೀನರಿ ಗ್ರೀನರಿ ಮತ್ತು ದೊಡ್ಡದಾಗಿ ಸಣ್ಣ ಗಿಡ ಇದು. ಈ ಗಿಡ ಕೂಡ ಬೇಗ ಅಷ್ಟು ಫಾಸ್ಟ್ ಡೆವಲಪ್ಮೆಂಟ್ ಆಗುತ್ತೆ. ಸಣ್ಣ ಗಿಡ ನೋಡಿ, ಎಲೆ ಸಣ್ಣ ಎಲೆ ಇದೆ. ಫಸ್ಟ್ ಹಾಕುವಾಗ ಸಣ್ಣದು, ಹಾಕಿದ ಮೇಲೆ ನೋಡ್ಬೋದು ನೋಡಿ ಎಷ್ಟು ದೊಡ್ಡ ಎಲೆ. ಎಲೆ ಡೆವಲಪ್ಮೆಂಟ್ ಆಯಿತು ಅಂದರೆ ಮುಗೀತು, ನಮ್ಮ ಅಡಿಕೆ ಗಿಡ ಅದ್ಭುತವಾಗಿದೆ ಅಂತ ಅರ್ಥ. ಈ ಇನ್ನೊಂದು ಯಾವುದು ಗಿಡ ಹೇಳಿದ್ರಿ, ಯಾವ್ದು ಸರ್ ಅದು?
ಇದು ಇದು ಇದೇ ಗಿಡ ನೋಡಿ, ಈ ಗಿಡ ಈ ಗಿಡ ಇದು.
ಇದೇ ಗಿಡ ಅಲ್ಲ ನೋಡಿ, ಎಲೆ ಚುಕ್ಕಿ ರೋಗ. ಈ ಚುಕ್ಕಿರೋ ಎಲೆ ರೋಗ ಚುಕ್ಕಿ ನೋಡುವಾಗ ನಿಮ್ಗೆ ಏನು ಅನ್ನಿಸ್ತಾ ಇತ್ತು ಮನಸ್ಸಿಗೆ?
ನಾನಿದು ಏನಪ್ಪ ಇದು ಈ ಥರ ಎಲ್ಲ ನನಗೆ ಬೇಕಾದ ಏನು ಹಾಕಬೇಕೆಲ್ಲ ಹಾಕಿದ್ದೀನಿ. ಅದಕ್ಕೆ ಪೋಷಕಾಂಶ ಸರಿಯಾಗಿ ಸಿಗಲಿಲ್ಲ.
ಹಾಂ
ಅದಕ್ಕೆ ಅದಕ್ಕೆ ಬೇಕಾದನ್ನು ಹಾಕಿದ್ದೀರಲ್ವ.
ಹಾಂ
ಈಗ ಎಷ್ಟೋ ಡಾಕ್ಟರ್ ಹತ್ರ ನಾವು ರೋಗಿಗಳನ್ನ ಕರ್ಕೊಂಡು ಹೋಗ್ತೀವಿ, ಅವರು ಎಲ್ಲರೂ ಎಲ್ಲ ಡಾಕ್ಟರ್ಗಳಿಂದ ಅದು ಗುಣಪಡಿಸೋಕ್ಕೆ ಆಗುವುದಿಲ್ಲ.
ಹಾಂ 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 ಹ್ಞೂ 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 ಇರ್ತಾರಾ?
ಒಂದೊಂದು ಡಾಕ್ಟರ್ಗಳು ಇರ್ತಾರೆ, ಅವರಿಗೆ ಅದರ ಏನಂತ ಗೊತ್ತಿರ್ತದೆ ಅವರಿಗೆ.
ಹೌದು.
ಅವರು ಅದಕ್ಕೆ ಬೇಕಾದ ಏನು ಬೇಕು ಅವನಿಗೆ ಅದನ್ನು ಕೊಟ್ಬಿಟ್ಟು ಅವನ ಆರೋಗ್ಯವಂತನಾಗಿ ಮಾಡ್ತಾರೆ.
ಹ್ಞೂ ಇದು ಹೌದು, ಅದ್ಭುತ.
ಅದೇ ರೀತಿ ನನ್ನ ಗಿಡ ಕೂಡ ಚೆನ್ನಾಗಿ ಬಂದಿದೆ.
ಈ ಎಲೆ ನೋಡ್ಬೋದು ನೋಡಿ, ಅದು ಮುಂದಿನ ಎಲೆ, ಎಲೆ ಚುಕ್ಕಿ ಅದ್ಭುತವಾಗಿ ಸರಿಯಾಗಿ ದೊಡ್ಡ ಎಲೆ, ಆ ಅಗಲ ಮತ್ತು ಗ್ರೀನರಿ, ಇದು ಖುಷಿ ಕೊಡುವಂಥ ವಿಚಾರ.
ಹಾಂ ನೋಡಿ, ಇದೊಂದು ಇದೊಂದು
ಹೌದು ನೋಡಿ, ಇದು ಇದಂತೂ ಸಿಕ್ಕಾಪಟ್ಟೆ ಮಿರಾಕಲ್ ರಿಸಲ್ಟ್ ಇದೆ ಹೇಳ್ಬೋದು. ನೋಡಿ, ಈ ಎಲೆ ಸಣ್ಣ ಎಲೆ, ಕಂಪ್ಲೀಟ್ ಎಲೆ ಚುಕ್ಕಿ ರೋಗ, ಎಲೆ ಸಣ್ಣದು ನೋಡಿ. ಅದು ಪಕ್ಕದ್ದು ಅಷ್ಟೆ, ಈ ಪಕ್ಕದ್ದು ಕೂಡ ಎಲೆ ಚುಕ್ಕಿ ರೋಗ ಹಿಂಗಾಗಿದೆ ನೋಡಿ.
ನೋಡಿ,
ಮೇಲೆ ಮುಟ್ರಿಕೆ ಎಲೆ,
ಇದು ನೋಡಿ ಹಳದಿ ರೋಗಕ್ಕೆ ಬಂದಿದೆ ಇದೊಂದು ಇದೊಂದು ಇಲ್ಲಿ ನೋಡಿ, ಈ ಕಡೆ ನೋಡಿ, ಬರ್ನ್ ಮಾಡಿ ಹಳದಿ ರೋಗ ಬಂದಿದೆ ಇದು.
ಹೌದು ನೋಡಿ, ಮತ್ತೆ ಹಳದಿ ರೋಗ ಆಗಿರೋದು. ಹೌದು ಹೌದು
ಇದು ಎಲೆ ಸಣ್ಣದಾಗಿ ಬಂದಿದೆ,
ನೋಡಿ, ಎಲೆ ಚುಕ್ಕಿ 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 ಜೊತೆಯಲ್ಲಿ ಆ ಎಳೆ ಎಲೆ ಹಳದಿ.
ಚುಕ್ಕಿ ಹಳದಿ ರೋಗ. ಈಗ ನೋಡಿ, ಇದು ಒಂದು ಅಷ್ಟು ಆರೋಗ್ಯವಂತ ಎಲೆ ಅಲ್ಲ ಅದು. ಅದೇ ಇನ್ನೊಂದು ಅಲ್ಲಿ ಬಂದಿದೆ ಅದು ಅದು ಹಚ್ಚ ಹಸುರಾಗಿ
ಹಾಂ ಹಾಂ ಹೌದೌದು ಹೌದು, ಅದು ಒಳಗಿರೋದು ಹೊರಗೆ ಬಂದಿದೆ ನೆಕ್ಸ್ಟ್ ಎಲೆ.
ಹಾಂ ಭಾಳ ಚೆನ್ನಾಗಿದೆ. ಇನ್ನಷ್ಟು ಬರೋದು ಚೆನ್ನಾಗಿ ಬರ್ತದೆ.
ಅದು ದೊಡ್ಡದಾಗಿ, ಅದು ಎಷ್ಟು ದೊಡ್ಡದು ಬಂದಿದೆ ನೋಡಿ.
ಹೌದೌದು.
ಈ ನೆಕ್ಸ್ಟ್ ಎಲೆ ಬಂದಿರೋದು ಎಕ್ಸಲೆಂಟ್, ಸಿಕ್ಕಾಪಟ್ಟೆ ಗ್ರೀನರಿ, ನೋಡೋಕ್ಕೆ ಅಷ್ಟು ಖುಷಿ ಆಗುತ್ತೆ ನೋಡಿ.
ಹ್ಞೂ ಹ್ಞೂ
ಡಾರ್ಕ್ ಗಿಣಿ ಗಿಣಿ ಹಸಿರಿದ್ದಂಗಿದೆ ಎಲೆ ದೊಡ್ಡದು ನೋಡಿ.
ಹಾಂ
ಈ ಎಲೆ ಸಣ್ಣದು, ಅದಕ್ಕೆ ಅದರ ಡಬಲ್ ಬಂದಿದೆ.
ಹೌದೌದು.
ಇದು ಬೇಕಾಗಿರೋದು ರಿಸಲ್ಟ್. ಈ ತೆಂಗಿನ ಗಿಡ ಮುಂಚೆ ಹೆಂಗಿತ್ತು ಸರ್?
ತೆಂಗಿನ ಗಿಡ ಅಂದರೆ ಇದು ನಾನು ನಟ್ಟು ಬಿಟ್ಟು ಒಂದ್ಸಲ ಹಂದಿ ಬಂದು ಎಲ್ಲ ಕಿತ್ತಾಕಿತ್ತು.
ಓ
ಕಿತ್ತಾಕಿ ಆಮೇಲೆ ಇದನ್ನು ನಟ್ಟೆ ಅಲ್ಲಿಗೆ ನಟ್ಟು ಸ್ವಲ್ಪ ಸ್ವಲ್ಪ ಬಂದು ನೋಡಿ ಈ ಥರ ಇದು ನೋಡಿ, ಈ ಥರ ಎಲೆ ಓಪನ್ ಆಗ್ತಾ ಇಲ್ಲ.
ಹಾಂ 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 ನೋಡಿ, ಮುಂಚೆ ಸಣ್ಣ ಎಲೆ ಮತ್ತು ಒಣಗೋಗಿರೋದು.
ಇದು ಅಷ್ಟೇ ನೋಡಿ, ಇಲ್ಲಿ ಓಪನ್ ಆಗ್ತಾ ಇಲ್ಲ, ಇದು
ಹಾಂ ನೋಡಿ, ಎಲೆ ಎಲೆಯಲ್ಲಿ ರೋಗ, ಹಾಂ ಓಪನ್ ಆಗ್ತಾಯಿಲ್ಲ.
ಓಪನ್ ಆಗ್ತಾ ಇಲ್ಲ. ಈ ನಮ್ಮ ಸ್ವದೇಶಿ ಗೊಬ್ಬರ ನಾನು ಒಂದು ತಿಂಗಳು ಎರಡು ಡೋಸ್ ಕೊಟ್ಟಿದ್ದೀನಿ ಅಷ್ಟೇ, ಎರಡು ಡೋಸು ಒಂದು ತಿಂಗಳು.
ಹ್ಞೂ ಒಂದು ತಿಂಗಳು, ಎರಡು ಒಂದು ಒಂದು ತಿಂಗಳು. ಹಾಂ
ನೋಡಿ, ಇದು ಈ ಎಲೆ ಹೆಂಗೆ ಬಂದಿದೆ ನೋಡಿ, ಓಪನ್ ಆಗಿ ಬಂದುಬಿಟ್ಟಿದೆ ಇದು.
ನೋಡಿ ಎಷ್ಟು ಖುಷಿ ಆಗುತ್ತೆ ಅಂತ ಸ್ನೇಹಿತರೆ. ನೋಡ್ಬೋದು, ಕೆಳಗಿನ ಎಲೆ ನೋಡ್ಬೋದು ನೋಡಿ, ಒಣಗಿದು ನೋಡಿ, ಇದು ಒಣಗಿದೆ, ಸಣ್ಣ ಎಲೆ, ಇದು ಓಪನ್ ಆಗ್ತಾ ಇಲ್ಲ.
ಹ್ಞೂ
ಸರ್ ಹೇಳ್ದಂಗೆ ಜಾಯಿಂಟ್ ಆಗಿದೆ, ಓಪನ್ ಆಗ್ತಿಲ್ಲ.
ಓಪನ್ ಆಗ್ತಾ ಇಲ್ಲ ಅದು.
ಒಂದು ತಿಂಗಳಲ್ಲಿ ಎರಡು ಸಲ ಕೊಟ್ಟಿದ್ದಾರೆ ನೋಡಿ. ಈ ಎಲೆ ಎಷ್ಟು ಚೆನ್ನಾಗಿ ಓಪನ್ ಆಗಿದೆ ಅಂತ ಅದ್ಭುತವಾಗಿ ಬಂದಿದೆ.
ಸೂಪರಾಗಿ ಬಂದಿದೆ.
ಯಾಕೆಂದರೆ ತೆಂಗು ಬೆಳೆಸೋದು ಈ ಥರ ನಾವು ಗೊಬ್ಬರ ಸರಿ ಕೊಟ್ಟಾಗ ತೆಂಗಿನಕಾಯಿ ತೆಂಗಿನ ಮರಕ್ಕೆ ನಿಜವಾದ ಒಂದು ಅರ್ಥ ಸಿಗುತ್ತೆ. ಅಗಲ ನೋಡಿ ಎಷ್ಟು ಅಗಲವಾಗಿದೆ, ಎಕ್ಸಲೆಂಟ್ ರಿಸಲ್ಟ್ ಇದು.
ಚುಕ್ಕಿ ರೋಗ ಇತ್ತು, ಈ ಈಗ ಬರೋ ಚುಕ್ಕಿ ರೋಗ ಇಲ್ಲ.
ನೋಡಿ ಇದೆಲ್ಲ ಇದೆಲ್ಲ ಏನು ರೋಗ ಇತ್ತು ಸರ್ ಮುಂಚೆ?
ಎಲ್ಲ ಎಲೆ ಚುಕ್ಕಿ ರೋಗ, ಹಳದಿ ರೋಗ, ಆಮೇಲೆ ನಿಮ್ಮದು ಬಡ್ಡೆಲ್ಲ ಸಪುರಾಗಿತ್ತು.
ಹಾಂ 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 ಹೌದೌದು, ಈಗ ಈಗ ಸ್ಟ್ಯಾಂಡ್ ಆಗ್ತಾಯಿದೆ, ಮೆಲ್ಲಕ್ಕೆ ದಪ್ಪ ಆಗ್ತಿದೆ.
ಈಗ ಬಡ್ಡೆ ನೋಡಿ, ಅದು ದಪ್ಪಾಗಿ ಬಂದಿದೆ. ಆಮೇಲೆ ಈ ಎಲೆ ನೋಡಿ, ಇದು ಗ್ರೀ ಎಲ್ಲೋ ಕಲರ್ಗೆ ಹೋಗಿ ಚುಕ್ಕಿ ರೋಗ ಇದೆ ಇದರಲ್ಲಿ.
ಹಾಂ ಹೌದಾ, ಹೌದೌದೌದು,
ಇದೆಲ್ಲ ಸ್ವಲ್ಪ ಬಾಡಿದೆ, ಹಾಂ ಜ್ಯೋತಿ ಬಿದ್ದಿದೆ ನೋಡಿ.
ಹಾಂ ಹೌದು.
ಈಗ ಬರ್ತಾ ಇರುವ ಕೊಟ್ಟ ಮೇಲೆ ನೋಡಿ ಹೆಂಗೆ ಬರ್ತದೆ.
ಕೊಟ್ಟ ಮೇಲೆ ಎಲೆ ಬಂದಿರೋದು ನೋಡ್ಬೋದು ಸ್ನೇಹಿತರೆ. ಎಲೆ ಎಷ್ಟು ದೊಡ್ಡದಿದೆ ಮಣ್ಣು. ನಿಜವಾಗಿ ಇದೇನೆಂದರೆ ಈ ಮಣ್ಣಲ್ಲಿ ನಿಜವಾಗಿ ಸಿಕ್ಕಾಪಟ್ಟೆ ತಾಕತ್ತು ಭರಿತವಾದ ಮಣ್ಣು. ಆದರೆ ಆ ಮಣ್ಣಿನ ಪೋಷಕಾಂಶ ತಗೊಳಕ್ಕಾಗ್ತಾ ಇಲ್ಲ. ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟಾಗ ಏನಾಗುತ್ತೆ, ಆ ಮಣ್ಣು ಆ ಮಣ್ಣನ್ನೇ ಪರಿವರ್ತನೆ ಮಾಡಿ ಕೊಡುವಂಥದ್ದು, ಮಣ್ಣಲ್ಲಿರೋ ಸತ್ವನ ಎಳ್ಕೊಂಡು ಕೆಲಸ ಮಾಡುತ್ತೆ. ನೋಡ್ಬೋದು ನೋಡಿ, ಇಲ್ಲೊಂದು ಎಲೆ ಚುಕ್ಕಿ ರೋಗ ಜೊತೆಲಿ ಕುಂಟು ಸಿರಿ ಅಂತ ಹೇಳ್ತಾರಲ್ಲ ನೋಡಿ, ಎಲೆ ಎಲ್ಲ ಹಂಗೆ ಸಣ್ಣ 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 ಎಲೆ. ಈ ಗೊಬ್ಬರ ಕೊಟ್ಟು, ಇದು ಸಣ್ಣ ಎಲೆ, ಇದ್ರ ಜೊತೆಲೆ ರೋಗ ಇದೆ. ಇದು ಗೊಬ್ಬರ ಕೊಟ್ಟ ಮೇಲೆ ನೋಡಿ ಎಷ್ಟು ದೊಡ್ಡ ಎಲೆ ಬಂದಿದೆ. ಇದಂತೂ ಎಕ್ಸಲೆಂಟ್. ನೋಡಿ ಎಲೆ ನೋಡ್ಬೋದು. ಫಸ್ಟ್ ಹಳೇದು ನೋಡಿ ಹಿಂಗಿದೆ, ಅಗಲನೇ ಇಲ್ಲ, ಸಣ್ಣ ಸಣ್ಣದು ನೋಡಿ. ಇದು ನೋಡ್ಬೋದು ನೋಡಿ, ಇದು ಎಷ್ಟು ಚೆನ್ನಾಗಿ ಓಪನ್ ಆಗಿದೆ, ಎಷ್ಟು ದೊಡ್ಡದಾಗಿ ಓಪನ್ ಆಗಿದೆ ನೋಡಿ. ನೋಡಿ ಎಷ್ಟು ದೊಡ್ಡದು ಇದು, ಭಾರಿ ಖುಷಿಯಾಗುವಂಥ ವಿಚಾರ. ನೋಡಿ ಈ ಗಿಡ ನೋಡ್ಬೋದು, ಸಣ್ಣ ಗಿಡದಲ್ಲೇ ಎಲೆ ಚುಕ್ಕಿ ಸ್ಟಾರ್ಟ್ ಆಗಿತ್ತು.
ಇದು ಮೂರು ಗಿಡ.
ಎಲ್ಲ ಎಲೆ ಚುಕ್ಕಿ ರೋಗ ಕರ್ನಾಟಕ ರೈತರುಗಳು ತತ್ತರಿಸಿ ಹೋಗಿದ್ದಾರೆ ನೋಡಿ. ಹಳದಿ ಆಗಿದ್ದ ಜೊತೆಲಿ ಎಲೆ ಚುಕ್ಕಿ ರೋಗ ನೋಡಿ, ಈ ರೋಗ ಹಿಂಗಿದೆ ಕಾಣ್ತಾ ಇದೆ. ಇದು ಕೊಟ್ಟ ಮೇಲೆ ನೋಡಿ ಆ ಎಲೆಯ ಗ್ರೀನರಿ ನೋಡಿ, ಒಳ್ಳೆ ಪೇಂಟ್ ಹೊಡೆದಂಗಿದೆ, ಪೇಂಟ್ ಹೊಡೆದಂಗೆ ಆಗ್ಬಿಟ್ಟಿದೆ ಗ್ರೀನ್.
ಹೌದೌದು.
ಈ ನೆಕ್ಸ್ಟ್ ಎಲೆ ಬರೋದು ಅದನ್ನು ಬೀಟ್ ಮಾಡಿ ದೊಡ್ಡ ಎಲೆ ಬರ್ತಾಯಿದೆ ನೋಡಿ. ಇಲ್ಲಿ ಕೂಡ ನೋಡ್ಬೋದು.
ಇದೊಂದು ಎರಡು ಗಿಡ, ಎರಡು ಎರಡು ಗಿಡ ಇದೆ ಅದರಲ್ಲಿ.
ಹೌದು,
ಒಂದರಲ್ಲೇ ಎರಡು, ಅದು ನೆಟ್ಟಿರೋದಲ್ಲ, ಅದರಲ್ಲೇ ಬಂದಿರೋದು ಅದು.
ಅಬಾಬಾಬಾ, ಹೌದು ಹೌದು, ಒಂದರಲ್ಲಿ ಎರಡಿದೆ.
ಅದೇ ಎಲೆಗಳು ನೋಡಿ, ಮೇಲೆ ಎಲೆ ಚುಕ್ಕಿ ರೋಗ ಇದೆ, ಮೇಲೆ ನೋಡಿ ಹೆಂಗೆ ಬಂದಿದೆ
ಆದರೂ ಕೂಡ ಎಲೆಗಳಲ್ಲಿ ಆರೋಗ್ಯ ನೋಡಿ ಎಷ್ಟು ದೊಡ್ಡ ದೊಡ್ಡ ಎಲೆ ಇದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ನೋಡ್ಬೋದು ನೋಡಿ, ಎಲೆ ಚುಕ್ಕಿ ರೋಗ, ಒಣಗಿರೋ ಎಲೆ, ಚುಕ್ಕಿ ರೋಗ, ಹಳದಿ ನೋಡ್ಬೋದು ಹಿಂಗೆ ಈ ಥರ ಇದೆ. ಇದು ಕೊಟ್ಟ ನೆಕ್ಸ್ಟು ಅದು ಒಂದೇ ತಿಂಗಳು ಆಗಿರೋಂಥದ್ದು.
ಅಷ್ಟೇ. ಒಂದೇ ಒಂದೇ ತಿಂಗಳು,
ಇದು ನೋಡ್ಬೋದು, ಎಲೆ ದೊಡ್ಡ ಎಲೆ, ಹಂಡ್ರೆಡ್ ಪರ್ಸೆಂಟ್ ಗ್ರೀನರಿ,
ಒಂದೇ ತಿಂಗಳಲ್ಲಿ.
ಒಂದೇ ತಿಂಗಳು. ಅದೇ ಖುಷಿ ಆಗೋದು ನೋಡಿ. ಆ ಚುಕ್ಕಿ ರೋಗ ಕಂಟ್ ಕಂಟಿನ್ಯೂ ಆಗಿಲ್ಲ, ಪಕ್ಕ ದೊಡ್ಡ ಎಲೆಗಳು.
ಹೌದೌದು.
ಸರ್ ಕಂಪ್ಲೇಂಟ್ ಈ ಗಿಡದ ಏನು ಹೇಳ್ತೀರಿ ಸರ್?
ಇದು ನೋಡಿ, ಒಂದು ಬಿಳಿ ರೋಗ ಇದು. ಬಿಳಿ ರೋಗದಂಗೆ ಇದು ಸಣ್ಣದ್ರಿಂದಲೇ ಬಿಳಿ ರೋಗದಂಗೆ ಬರೋದು ಎಲೆಗಳೆಲ್ಲ.
ಹಾಂ ಹಾಂ ಬಿಳಿ. ಹಾಂ ಹಾಂ ಎಷ್ಟು ಸಮಯದಿಂದ ಹಂಗೆ ಇತ್ತು ಸರ್?
ಇದೇ ಆಯಿತು, ಇದು ಆಯಿತು ಒಂದು ಎರಡು ಎರಡೂವರೆ ವರ್ಷ ಮೂರು ವರ್ಷ ಆಗ್ತಾ ಬಂತಿದ್ದಕ್ಕೆ.
ಹಾಂ, ಬಿಳಿ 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 ಬೆಳ್ಳಗಾಗ್ಬಿಡುತ್ತೆ.
ಈಗ ನೋಡಿ, ನಮ್ಮ ಸ್ವದೇಶಿ ಗೊಬ್ಬರ ಹಾಕಿದ ಮೇಲೆ, ಸ್ವದೇಶಿ ಗೊಬ್ಬರ ನಾನು ಹಾಕಿದ್ದೆ, ಒಂದು ತಿಂಗಳು ಹಾಕಿದ್ದೆ ಅಷ್ಟೇ.
ಹಾಂ ಹಾಂ ಓಕೆ. ಹಾಂ ಹಾಂ
ನೋಡಿ, ಗ್ರೀನರಿಯಾಗಿ ಚೆನ್ನಾಗಿ ಬಂದಿದೆ ನೋಡಿ, ಗ್ರೀನರಿಯಾಗಿ ಬಂದಿದೆ.
ಎಕ್ಸಲೆಂಟ್. ಹೌದು ನೋಡಿ, ಇದು ಬಿಳಿದು ಈ ಕಡೆ ಇದೆ ಬಿಳಿ, ಸ್ವಲ್ಪ ಕಂಟ್ರೋಲ್ ಆಗಿದೆ ಇದರಲ್ಲಿ. ನೋಡಿ, ಇಲ್ಲಿ ಬರುವಾಗ ಹಂಡ್ರೆಡ್ ಪರ್ಸೆಂಟ್ ಗ್ರೀನ್ ಓಪನ್ ಆಗ್ಬಿಡುತ್ತೆ ಪರ್ಫೆಕ್ಟಾಗಿ.
ಹಾಂ, ಗ್ರೀನ್ ಓಪನ್ ಆಗಿಬಿಡ್ತದೆ ಪರ್ಫೆಕ್ಟಾಗಿ.
ಅದ್ಭುತ.
ಬೇಕು ಅಂತಿದ್ದೆ ಇದನ್ನು, ಈ ಗಿಡನ ನಾನು ತೆಗಿಬೇಕು ಅಂತಿದ್ದೆ, ತೆಗೆದುಬಿಟ್ಟು ಬೇರೆ ನಾಡೋಣ ಅಂತ.
ಹಾಂ, ಈ ಗಿಡ ವಾ ಹಾಂ ಹಾಂ
ಯಾಕೆಂದರೆ ಇದಕ್ಕೂ ಕೂಡ ಅದರ ವಯಸ್ಸೇ ಅಷ್ಟು ಆಯಿತು.
ಅಯ್ಯಪ್ಪ, ಈ
ಈಗ ಈ ಗಿಡದ ವಯಸ್ಸೇ ಇದಕ್ಕೆ ಆಯಿತು.
ಈ ಗಿಡದ ವಯಸ್ಸು ಇದಕ್ಕಾ?
ಹೌದು, ಮೂರು ವರ್ಷ ಮೂರು ವರ್ಷ ಇದಕ್ಕೂ ಕೂಡ.
ಓ, ಇದಕ್ಕೂ ಮೂರು ವರ್ಷ.
ಆದರೆ ಬೆಳವಣಿಗೆಯಲ್ಲಿ ಅದು ನೋಡಿ ಇದು ನೋಡಿ, ಇದನ್ನು ತೆಗಿಬೇಕು ಅಂತಿದ್ದೆ ನಾನು.
ಹಾಂ ಓ
ಯಾಕೆಂದರೆ ಇದು ಒಂಥರ ಬೆಳವಣಿಗೆನೇ ಇಲ್ಲ ಇದು.
ಹಾಂ ಹಾಂ
ಈಗ ನೋಡಿ, ನಮ್ಮ ಈ ಗೊಬ್ಬರ ಕೊಟ್ಟು ಒಂದು ತಿಂಗಳಾಗಿರೋದು ಅಷ್ಟೇ, ಆವಾಗಲೇ ನೋಡಿ ಒಳ್ಳೆ ಒಂದು ಎಲೆ ಬಂದುಬಿಟ್ಟಿದೆ.
ಅಷ್ಟಷ್ಟ. ಹಾಂ, ಅದು ನೋಡ್ಬೋದು ನೋಡಿ, ಇದೆಲ್ಲ ಡ್ಯಾಮೇಜ್ ಎಲೆಗಳು ಮತ್ತು ಆರೋಗ್ಯನೇ ಇಲ್ಲ, ಹಿಂಗಿದೆ ನೋಡಿ.
ಡ್ಯಾಮೇಜ್ ಎಲೆಗಳು, ಹಾಂ, ಆರೋಗ್ಯ ಇಲ್ಲ,
ಈ ಎಲೆ ಬಂದಿರೋದು ಎಷ್ಟು ನೀಟಾಗಿ ಬಂದಿದೆ, ಬೆಳವಣಿಗೆ ಇರಲಿಲ್ಲ, ಈಗ ಬೆಳವಣಿಗೆ ಸ್ಟಾರ್ಟ್ ಆಗಿದೆ.
ಹಾಂ, ಬೆಳವಣಿಗೆ ಬಂದಿದೆ.
ಮತ್ತು ನೋಡಿ, ಒಳಗಿಂದ ಇನ್ನೊಂದು ಗಗರಿ ಓಪನ್ ಆಗಿದೆ.
ಹೌದೌದು, ಹ್ಞೂ, ಹೌದೌದು.
ಗ್ರೇಟ್ ಇದು. ನೋಡಿ, ನೋಡ್ಬೋದು, ಎಲ್ಲಿ ನೋಡೋದು ಬರೀ ಎಲೆ ಚುಕ್ಕೆ. ಈ ಎಲೆ ಫುಲ್ ಚುಕ್ಕಿ, ನೋಡೋದಕ್ಕೆ ಬೇಸರ ಆಗೋಂಗೆ. ಎಲೆ ಚುಕ್ಕಿ ಬಂತು ಅಂದರೆ ಆ ಹಿಂಗಾರ ಕೊಡುವಾಗ ಅದು ರೋಗನೇ ಬಂದ್ಬಿಡುತ್ತೆ. ಅದು ಸರಿ ಆಗಬೇಕು. ನೋಡಿ, ಹಿಂಗಿದ್ದಿದ್ದು ಎಲೆ ನೆಕ್ಸ್ಟ್ ಇಮ್ಮಿಡಿಯೇಟಾಗಿ ಎಲೆ ಹಾಗೆ ನೋಡ್ಬೋದು, ಯಾವುದೇ ಚುಕ್ಕಿ ಇಲ್ಲ. ಎಲ್ಲ ಒಂದು ಎರಡು ಮೂರು ಚುಕ್ಕಿ ಇರ್ಬೋದು, ಆದರೆ ಏಕ್ದಮ್ ನೂರು ಇನ್ನೂರು ಚುಕ್ಕಿ ಇರೋದು ಏಕ್ದಮ್ ಕಂಟ್ರೋಲ್ ಆಗಿ ನೋಡಿ. ಗಿಡದ ಹಸಿರು ಗ್ರೀನರಿ ಎಕ್ಸಲೆಂಟ್ ಆಗಿದೆ. ಬಾಳೆ ಹೆಂಗಿತ್ತು ಸರ್?
ಇದರ ಬೆಳವಣಿಗೆ ಕಡಿಮೆ ಇತ್ತು.
ಓಕೆ. ಹಾಂ, ಓ ಓ ಹೋ ಹೋ ಸರಿ ಸರಿ.
ಇದು ಚಂದ್ರ ಬಾಳೆ ಅಂತೇಳಿ, ಕೆಂಪು ಬಾಳೆಹಣ್ಣು ಇದು, ಕೆಂಪು ಬಾಳೆ ಆಗೋದು ಇದು.
ಹಾಂ ಹಾಂ
ಇದು ಬೆಳವಣಿಗೆ ಕಡಿಮೆ ಇತ್ತಿದು. ಇದನ್ನು ನಾನು ಇದೀಗ ಒಂದು ತಿಂಗಳ ಆಗಿದ್ದಷ್ಟೇ, ಎರಡು ಡೋಸ್ ಕೊಟ್ಟಿದ್ದೀನಿ ಅಷ್ಟೇ.
ಹಾಂ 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 ಓಕೆ. ಹಾಂ
ಈಗ ನೋಡಿ, ಒಂದು ದಪ್ಪ ಆಯಿತು ಸ್ವಲ್ಪ, ಆಮೇಲೆ ಸ್ವಲ್ಪ ಬೆಳವಣಿಗೆಯೂ ಜಾಸ್ತಿ ಆಯಿತು.
ಓಕೆ. ಹೌದು.
ಆಮೇಲೆ ಒಂದು ಕಂದು ಹೊರಟಿದೆ, ಕಂದು ಹೊರಡ್ತಾ ಇರಲಿಲ್ಲ ಅದರಲ್ಲಿ.
ಓಹೋ ಹೋ ಹೋ ಹೌದು, ಕಂದು ಹೊರಡ್ತಾ ಇದೆ,
ಹಾಂ, ಈಗ ಕಂದು ಹೊರಡ್ತಾ ಇದೆ ಅದರಲ್ಲಿ,
ಕಂದು ಹೊರಡ್ತಾ ಇದೆ. ಮತ್ತು ಹಳೆ ನೋಡುವಾಗ ಎಲೆಗಳು ಈ ಥರ ರೋಗ ಕಾಣ್ತಾ ಇತ್ತು, ಹಳದಿ ಆಯ್ತಾ ಇದೆ ನೋಡಿ, ಚುಕ್ಕಿ, ಇದರಲ್ಲೂ ಚುಕ್ಕೆಗಳು.
ರೋಗ ಕಾಣ್ತಾ ಇತ್ತು. ಹಾಂ, ಈಗ ಒಳ್ಳೆ ಆರೋಗ್ಯವಂತ ಎಲೆಗಳು ಬರ್ತಾ ಇದೆ ಮೇಲೆ.
ಹೌದು ನೋಡಿ, ಹಿಂಗಿತ್ತು ಎಲೆ ಹಳೇದು.
ಹಾಂ,
ಈಗ ಹೊಸ ಎಲೆ ನೋಡುವಾಗ ಎಕ್ಸ್ಟ್ರಾಡಿನರಿ ದಪ್ಪ ಅಗಲ, ತುಂಬ ಅಗಲ ನೋಡಿ.
ಹೌದು. ಹಾಗೆಯೇ ಇನ್ನೊಂದಿದೆ ಬಾಳೆ ಗಿಡ, ಅದನ್ನು ತೋರಿಸ್ತೀನಿ ಬನ್ನಿ.
ಹಾಂ ನೋಡಿ, ಎಷ್ಟು ಅಗಲ ಮತ್ತು ಆರೋಗ್ಯಪೂರ್ಣವಾದ ಎಲೆ, ಭಾರಿ ಖುಷಿ ಕೊಡುತ್ತೆ. ಹಾಂ ಸರ್, ಈ ಗಿಡದ್ದು ಏನು ಹೇಳ್ತೀರಿ?
ಈ ಗಿಡನೂ ಅಷ್ಟೇ, ಬೆಳವಣಿಗೆ ಕಡಿಮೆ ಇತ್ತು, ಆಮೇಲೆ ಕಂದು ಹೊರಡುತ್ತಾನೆ ಇರಲಿಲ್ಲ, ಸ್ವಲ್ಪದಲ್ಲಿತ್ತು.
ಹೋ ಹಾಂ ಹಾಂ ಹಾಂ
ಈಗ ನೋಡಿ, ನಮ್ಮ ಸ್ವದೇಶಿ ಗೊಬ್ಬರ ಹಾಕಿದ ಮೇಲೆ ಒಳ್ಳೆ ದಪ್ಪಾಗಿ ಬರ್ತಾ ಇದೆ, ಕಂದು ಹೊರಡ್ತಾ ಇದೆ, ಇನ್ನೊಂದು ಕಂದು ಈ ಕಡೆ ಹೊರಡ್ತಾ ಇದೆ.
ಹಾಂ ಹಾಂ ಕಂದು ಹೊರಡ್ತಾ ಇದೆ. ಹಾಂ ಓ ಹಾಂ, ಈ ಕಡೆ ಒಂದು ರೆಡಿ ಆಗ್ತದೆ. ಇದು ಕೂಡ ಏನು ಕೆಂಪು ಕೆಂಪು ಬಾಳೆನಾ?
ಇದು ಕೂಡ ಕೆಂಪು ಬಾಳೆ, ಚಂದ್ರಬಾಳೆ, ಕೆಂಪು ಬಾಳೆ ಇದು.
ಹಾಂ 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 ಇದು ಕೊಟ್ಟ ಮೇಲೆ
ಹಾಂ, ಆರೋಗ್ಯವಂತ ಎಲೆ ಬರ್ತಾ ಇದೆ.
ಗಿಡ ಚೆನ್ನಾಗಾಗಿದೆ.
ಹಾಂ,
ಎಲೆ ನೋಡುವ ಎಷ್ಟು ದೊಡ್ಡ ಎಲೆ, ಹೆಚ್ಚಿಗೆ ಅಗಲನೇ ಎರಡು ಫೀಟ್ ಇದೆಯಾ ಅಂತ ಇದು. ಓಕೆ ಸರ್, ನೀವು ಇಷ್ಟು ವರ್ಷ ಓವರಾಲ್ ಆಗಿ ಹೇಳೋದು ಮಾತಾಡೋದಾದರೆ ಇಷ್ಟು ವರ್ಷ ನೀವು ಏನೇನೋ ಗೊಬ್ಬರಗಳು ನೋಡಿರ್ತೀರಿ, ನಿಮ್ಮ ಸ್ನೇಹಿತರು ನೋಡಿರ್ತಾರೆ, ನೀವು ಸುತ್ತಮುತ್ತಲು ನೋಡಿರ್ತೀರಿ. ಆಲ್ರೆಡಿ ನೀವು ಐವತ್ತು ಎಕರೆ ನಿಮ್ಮ ಏನದು ಎಸ್ಟೇಟ್ ಎಲ್ಲ ಇದ್ದಂಥ ಕುಟುಂಬ ನಿಮ್ಮದು. ಇಷ್ಟು ದಿನಗಳಲ್ಲಿ ನೋಡಿದ ಗೊಬ್ಬರಗಳಲ್ಲಿ ಈ ಗೊಬ್ಬರ ನೀವು ಏನು ವಿಶೇಷ ಕೊಡುತ್ತೆ ಸರ್ ಹೇಳುತ್ತೆ?
ನನಗೆ ವಿಶೇಷನೇ ಅನಿಸುತ್ತೆ. ಯಾಕೆಂದರೆ ನಾವು ಯಾವುದ್ಯಾವುದೋ ಗೊಬ್ಬರಗಳೆಲ್ಲ ಕೊಡ್ತೀವಿ, ಕೆಮಿಕಲು ಯಾವುದೋ ರಾಸಾಯನಿಕ ಗೊಬ್ಬರನ ತಂದು ಸುರಿತೀವಿ, ಯಾವುದೋ ಮಾಡ್ತೀವಿ.
ಹಾಂ ಹಾಂ
ಇಂಥ ಮಣ್ಣು ನಮ್ಮ ಮಣ್ಣನ್ನು ತಿಂದು ಮಣ್ಣನ್ನು ತಿಂದು ಹಾಳು ಮಾಡಿ ಬಿಡ್ತದೆ ಅದು.
ಹಾಂ ಹಾಂ
ಇದು ಹಾಗೆ ಅಲ್ಲ, ಇದನ್ನು ಮಣ್ಣಲ್ಲಿ ಪೋಷಕಾಂಶ ಮಣ್ಣಲ್ಲೇ ಪೋಷಕಾಂಶವನ್ನು ಸೃಷ್ಟಿ ಮಾಡ್ತದೆ ಇದು, ಮಾಡಿ ಮೇಲೆ ಕೊಂಡೆ ಕೊಡ್ತದೆ ಇದು.
ಹಾಂ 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 ಹ್ಞೂ
ಅಂದರೆ ನಾವು ಒಂದು ಆರು ತಿಂಗಳ ಒಂದು ವರ್ಷನ ಕಾಯಬೇಕು ಅಂತ ಏನಿಲ್ಲ.
ಹಾಂ ಹಾಂ ಹಾಂ
ಈ ಬಾಳೆ ಗಿಡ ಇದೆಲ್ಲ ಒಂದು ತಿಂಗಳಲ್ಲಿ, ಈಗ ನಂದು ಅಡಿಕೆನೂ ಕೂಡ ಒಂದು ತಿಂಗಳಲ್ಲೇ ನನಗೆ ಗೊತ್ತಾಯ್ತಲ್ಲ,
ಒಂದು ತಿಂಗಳಲ್ಲಿ. ಹೌದೌದು, ಅದು ವಾರದಿಂದನೇ ಸ್ಟಾರ್ಟ್ ಆಗುತ್ತೆ ನಿಮ್ಮ.
ಆ ಒಂದು ವಾರದಿಂದ ಸ್ಟಾರ್ಟ್ ಆಗ್ತದೆ.
ಓಕೆ ಓಕೆ
ಅಂದರೆ ಮೂರು ತಿಂಗಳು ಟೈಮ್ ನೀವು ಕೊಟ್ಟಿದ್ದೀರಿ, ಆದರೆ ನನಗೆ ಮೂರು ತಿಂಗಳಲ್ಲ ಒಂದು ತಿಂಗಳಲ್ಲೇ ಅದರ ಕರೆಕ್ಟ್ ರಿಸಲ್ಟ್ ನನಗೆ ಗೊತ್ತಾಯಿತು.
ಓಕೆ ಹಾಂ ಹಾಂ ಕರೆಕ್ಟ್ ರಿಸಲ್ಟ್ ಕಂಡಿದೆ. ಓಕೆ, ಇದು ಆ ತೆಂಗು ಅದು ನಿಮ್ಮದಾ?
ಇನ್ನು ನೆಕ್ಸ್ಟು ಯಾವುದು?
ಅದು ಅದು ಕೊಟ್ಟಿದ್ದೀರಾ?
ಹಾಂ, ಅದು ತೆಂಗು, ಅದು ತೆಂಗು ಮಸೀದಿದ್ದು.
ಹಾಂ, ಅದು ಅದಕ್ಕೇನು ಕೊಟ್ಟಿದ್ದೀರಾ? ಅದು ಕೊಟ್ಟಿದ್ದೀರಾ ನೀವು?
ಇಲ್ಲ ಇಲ್ಲ, ಮಸೀದಿ ಕೊಟ್ಟಿದ್ದೇನೆ, ಮಸೀದಿ ಕೊಟ್ಟಿದ್ದೇನೆ, ಮೂರು ಮರಕ್ಕೆ ಕೊಟ್ಟಿದ್ದೇನೆ ಅಲ್ಲಿ.
Okay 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 super.
ಅದರಲ್ಲಿ ಕೊಂಬು ಹೊರಟಿದೆ, ಅದು ಮತ್ತೆ ವಿಡಿಯೋ ಮಾಡುವುದನ್ನು.
Oh okay, thank you very much sir, thank you very much.
Thank you, thank you.
ಯಾಕೆಂದರೆ ರೈತರಿಗೆ ಹೇಳೋದು ಇಷ್ಟೇ, ಇಡೀ ಕರ್ನಾಟಕ ಅಲ್ಲ ಇಡೀ ಭಾರತದ ಯಾವ ಮೂಲೆಯಲ್ಲಿ ಬೇಕಾದ್ರೆ ಇರಿ, ನೀವು ಜಸ್ಟ್ ನಮ್ಮ ತೋಟಗಳಲ್ಲಿ ರೋಗಕ್ಕೆ ಬಂದಿರುವಂಥ ಒಂದು ನೂರು ಗಿಡಗಳಿಗೆ ಬಳಸಿ, ಒಳ್ಳೆಯದಾದರೆ ಕಂಟಿನ್ಯೂ ಮಾಡಿ. ಯಾಕೆ ವಿದೇಶಿ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ನಮ್ಮ ದೇಶದ ದುಡ್ಡು ಎಲ್ಲ ಹೋಗೋದ್ರ ಜೊತೆಯಲ್ಲಿ ನಮ್ಮ ಗಿಡಗಳನ್ನು ಹಾಳು ಮಾಡ್ಕೋತಾ ಇದ್ದೀವಿ ಅಂತ ಹೇಳ್ತಾ ಈ ರಿಸಲ್ಟ್ ನೋಡಿದ್ದೀರಿ, ಬಳಸೋಣ, ನಮ್ಮ ದೇಶನ ಬೆಳೆಸೋಣ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ thank you very much.